ನಾವು ಪ್ರತಿ ವರ್ಷದ 2 ಕಾರ್ಯಕ್ರಮಗಳಿಗೆ ಹೀಗೆ ಸೇರ್ತಾ ಇರುವುದು ನಿಮಗೆ ಕಳೆದ 25 ವರ್ಷಗಳಿಂದ ಚಿರಪರಿಚಿತ. ನಾವು ಒಂದು ಥರದ ಬೆಳ್ಳಿ ಕುದುರೆ, ಈಗ ನಮಗೆ ಸಿಲ್ವರ್ ಜೂಬಿಲಿ. ಆ ದೃಷ್ಟಿಯಲ್ಲಿ 25 ವರ್ಷಗಳಲ್ಲಿ ಕಳೆದ 10 ವರ್ಷ ಅಥವಾ 8 ವರ್ಷಗಳಿಂದ ನಾವು ಈ ಜನ್ಮಾರಾಧನೆಯನ್ನು ಮಾಡ್ತಾ ಬಂದಿರೋದು. ಅದಕ್ಕೂ ಪೂರ್ವದಲ್ಲಿ ನಾವು ಕೇವಲ ಪುಣ್ಯಾರಾಧನೆಯನ್ನು 2 ದಿನ ಅಥವಾ 3 ದಿನಗಳ ಕಾಲ ಮಾಡ್ತಾ ಬರ್ತಿದ್ವಿ. ಕಾಲಾಂತರದಲ್ಲಿ ನಾವು ಪರಿಕಲ್ಪನೆಯನ್ನು ಇಟ್ಟುಕೊಂಡು ಮುಂದೆ ಹೋಗುವುದು ಒಳ್ಳೆಯದು ಅನ್ನಿಸ್ತು. ಬೇರೆ ಬೇರೆ ವಿಷಯ ಚರ್ಚೆಗಳಾದಾಗ ಅದು ಒಂದು ಥರ ಎಲ್ಲೆಲ್ಲೋ ಹಂಚಿ ಹರಿದು ಹೋಗುವ ವಿಷಯಗಳಾಗಬಹುದು. ಒಂದು ನಿರ್ದಿಷ್ಟ ಪರಿಕಲ್ಪನೆ ಕೊಟ್ಟರೆ ಅಷ್ಟು ವಿಷಯ ಘನವಾಗಿ ಗಹನವಾಗಿ ಚರ್ಚೆಯೂ ಆಗುತ್ತೆ, ಜನರ ಮನಸ್ಸಿನಲ್ಲೂ ಕೂಡ ಗಾಢವಾಗಿ ಮೂಡುತ್ತೆ ಅನ್ನುವ ಕಾರಣಕ್ಕಾಗಿ ಈ ಪರಿಕಲ್ಪನೆಯ ಹೊಸ ಒಂದು ದೃಷ್ಟಿಕೋನವನ್ನು ಕಳೆದ 3 ವರ್ಷಗಳಿಂದ 19ರಿಂದ ಪ್ರಾರಂಭ ಮಾಡಿದ್ವಿ. 3 ವರ್ಷ ಯಾಕೆಂದರೆ ಒಂದು ವರ್ಷ ಕಾರ್ಯಕ್ರಮ 2 ವರ್ಷ ಮಾಡೋದಾಗಲಿಲ್ಲ, 20, 21 ಕೊರೋನಾದ ಕಾರಣವಾಗಿ. ನಾವು ಪ್ರಥಮದಿಂದ ಆರಂಭ ಮಾಡಿದಾಗ ಜನ್ಮಾರಾಧನೆಗೆ ಗುರು ದರ್ಶನದ ಪರಿಕಲ್ಪನೆ ಮತ್ತು ಪುಣ್ಯಾರಾಧನೆಗೆ ಅದು ಯಾವತ್ತೂ ಕೂಡ ದೇವದರ್ಶನದ ಪರಿಕಲ್ಪನೆಯನ್ನು ಇಟ್ಟುಕೊಂಡು ಹೊರಟಿದ್ದೇವೆ. ಆರಂಭ ಮಾಡುವಾಗ ರಾಮದರ್ಶನ, ಕೃಷ್ಣ ದರ್ಶನ, ದೇವಿ ದರ್ಶನ ಅಂತ ಹೀಗೆ ದೇವರ ಪರಿಕಲ್ಪನೆಯನ್ನು ಮುಂದಿನ ವರ್ಷ ಗಣಪತಿ ದರ್ಶನ ಅಂತ ಅಂದ್ಕೊಂಡಿದ್ದೇವೆ. ಹೀಗೆ ಮಾಡುವಾಗ ದೇವಿಯನ್ನ, ದೇವರನ್ನ ಒಟ್ಟು ಈ ಪರಂಪರೆಯ ಹಿನ್ನೆಲೆಯಲ್ಲಿ ಅರ್ಥ ಮಾಡಿಕೊಳ್ಳುವ ಪ್ರಯತ್ನವನ್ನು ಬೇರೆ ಬೇರೆ ವಿದ್ವಾಂಸರಿಂದ ಮಾತನಾಡಿಸಿಕೊಂಡು ಬಂದದ್ದು ಪುಣ್ಯಾರಾಧನೆಯ ಸಂದರ್ಭದಲ್ಲಿ. ನಾವು ಈ ನಿರ್ದಿಷ್ಟ ಜನ್ಮಾರಾಧನೆಯ ಸಂದರ್ಭದಲ್ಲಿ ಗುರುದರ್ಶನ ಪರಿಕಲ್ಪನೆಯನ್ನು ಇಟ್ಟುಕೊಂಡು ಹೊರಟಾಗ ಚಾರ್ವಾಕ ಪರಂಪರೆಯಿಂದ ಆರಂಭ ಮಾಡಬೇಕು ಅಂತ ಶುರು ಮಾಡಿ, ಚಾರ್ವಾಕರ ಬಗ್ಗೆ ಏನು ಮಾತಾಡೋದಕ್ಕೆ ಹೆಚ್ಚು ವಿಷಯಗಳಿಲ್ಲ, ದೇವರೆಲ್ಲ ಅಷ್ಟೇ ಹೇಳ್ಬೋದು, ನೀವು ಅದರ ನಂತರದ ಪರಿಕಲ್ಪನೆಯನ್ನು ಪ್ರಾರಂಭಿಸಿ ಅಂತ ಕೆಲವರು ಹಿರಿಯರು ಸಲಹೆ ಕೊಟ್ಟ ಬಳಿಕ ನಾವು ಮಹಾವೀರ ದರ್ಶನದಿಂದ ಕಾರ್ಯಕ್ರಮವನ್ನು ಆರಂಭಿಸಿದ್ದೇವೆ. ಮಹಾವೀರ ದರ್ಶನದ ನಂತರ ಬುದ್ಧ ದರ್ಶನ ಆಯಿತು. ಆ ಬುದ್ಧ ದರ್ಶನದ ಪೂರ್ವದಲ್ಲಿ ನಮ್ಮ ಪರಮ ಪೂಜ್ಯರಾದ ಮತ್ತು ನಮಗೆಲ್ಲ ಜೀವನಾಡಿಯ ಹಾಗೆ ಇದ್ದ ಶ್ರೀ ಸಿದ್ದೇಶ್ವರ ಶ್ರೀಗಳು ಕಾಲವಾದದ್ರಿಂದ ಅವರ ಸ್ಮರಣೆಯನ್ನೇ ಗುರುದರ್ಶನವಾಗಿ ಒಂದು ವರ್ಷ ಮಾಡಿ ಪೂರ್ಣ ದಿವಸ ನಾವು ಸಿದ್ದೇಶ್ವರ ಶ್ರೀಗಳಿಗೆ ಗುರುನಮನ ಸಲ್ಲಿಸಿದ್ದೆವು. ಅದಾದ ನಂತರ ಬುದ್ಧ ದರ್ಶನದ ಪರಿಕಲ್ಪನೆಯನ್ನು ನಾವು ಆರಂಭಿಸಿದ್ದು. ಆ ಬುದ್ಧ ದರ್ಶನದ ಪರಿಕಲ್ಪನೆಯ ನಂತರ ಈಗ ವೇದವ್ಯಾಸ ದರ್ಶನ. ಸ್ವಲ್ಪ ಬೇರೆ ಬೇರೆ ರೀತಿಯಿಂದ ಯೋಚಿಸುವ ಜನಮಾನಸ, ಒಂದಿಷ್ಟು ಯೂಟ್ಯೂಬ್ಗಳು ಪ್ರಚಾರಪಡಿಸುವ ಅನಗತ್ಯ ಈ ಗಾಳಿ ಸುದ್ದಿ ಮಾತನಾಡೋರು ಜಗಲಿ ಮೇಲೆ ಮಾತ್ರ ಕೂತ್ಕೊಳ್ತಾರೆ ಅಂತ ಏನಾದರೂ ನಿಮಗೆ ತಪ್ಪು ಕಲ್ಪನೆ ಇದ್ದರೆ ಬದಲಾಯಿಸಿಕೊಳ್ಳಿ. ಅವರೆಲ್ಲ ಈಗ ಯೂಟ್ಯೂಬಲ್ಲಿ ಕೂತಿದ್ದಾರೆ, ಅವರೀಗ ಜಗಲಿ ಬಿಟ್ಟಿದ್ದಾರೆ. ಯಾಕೆಂದರೆ ಜಗಲಿಯಲ್ಲಿ ಮಾತಾಡಿದರೆ ಮನೆ ಅಂಗಳಕ್ಕೆ ಮಾತ್ರ ಕೇಳುತ್ತೆ, ಜಗತ್ತಿಗೆಲ್ಲ ಕೇಳಬೇಕಾದ್ರೆ ಯೂಟ್ಯೂಬಿಗೆ ಬರಬೇಕು ಅಂತ ಗಾಳಿ ಸುದ್ದಿ ಮಾತಾಡೋರು ಅಲ್ಲಿ ಬಂದಿದ್ದಾರೆ. ಅದರ ಪರಿಣಾಮವಾಗಿ ಒಂದು ಕೆಟ್ಟ ಪರಂಪರೆ ಏನು ಬೆಳೀತಿದೆ ಅಂದರೆ, ಒಳ್ಳೆಯ ಕೆಲಸ ಮಾಡುವವರನ್ನು ಕೆಟ್ಟ ಕೆಲಸ ಮಾಡಿದವರ ಹಾಗೆ ಪ್ರಸ್ತುತಪಡಿಸೋದು, ಕೆಟ್ಟ ಕೆಲಸ ಮಾಡ್ತಾ ಇರೋರನ್ನು ಒಳ್ಳೆಯವರು ಅಂತ ಬಿಂಬಿಸೋದು ಎಲ್ಲವೂ ನಡೀತದೆ. ನಮಗೆ ಎರಡು ಹೇಳಿದರೂ ಏನು ತೊಂದರೆಗಳಿಲ್ಲ. ಸತ್ಯಕಾಮರು ಅದು ಎರಡನ್ನು ಪಾಠ ಮಾಡಿ ಹೋದವರು. ಶಂಕರಣ್ಣಗೆ ಚೆನ್ನಾಗಿ ಗೊತ್ತು, ನೀನಿಷ್ಟು ಒಳ್ಳೆಯವನಾದರೆ ರಾಜಕಾರಣಿ ಆಗೋಕ್ಕಾಗಲ್ಲಯ್ಯ ಅಂತ ಪಾಠ ಮಾಡ್ತಿದ್ರು ನಮ್ಮ ಗುರುಗಳು ಅವರಿಗೆ. ಹಾಗಾಗಿ ನಮ್ಮ ಒಟ್ಟು ನಡೆಯಲ್ಲಿ ನಾವು ಜಗತ್ತಿಗೆ ಒಳಿತು ಯಾರು ಮಾಡಿದ್ದಾರೆ ಅವರನ್ನು ಜಾತಿ ಮತ ಲಿಂಗ ಭೇದವಿಲ್ಲದೆ, ಧರ್ಮ ಮತ್ತು ಇತರ ಯಾವುದೇ ಮೂಲಭೂತ ಮಾನದಂಡಗಳನ್ನು ಯೋಚನೆ ಮಾಡದೆ ಒಳಿತು ಮಾಡುವವರು ಯಾರಿದ್ರೂ ಇಲ್ಲಿ ಚರ್ಚೆ ಮಾಡಿದ್ದೇವೆ. ಅದು ಸತ್ಯಕಾಮರ ದಾರಿ. ಸತ್ಯಕಾಮರು ಬುದ್ಧನನ್ನು ನಂಬಿದವರು, ಅವರು ಮಹಾವೀರನನ್ನು ಮಾತನಾಡಬಲ್ಲವರು, ಬದುಕಬಲ್ಲವರು. ಅವರಿಗೆ ತಂತ್ರವೂ ಗೊತ್ತಿತ್ತು. ಎಷ್ಟೋ ಜನ ನಮ್ಮ ಜೊತೆಗೆ ಒಂದು ಗಲಾಟೆ ಮಾಡಿದ್ದು ಇದೆ, ತಂತ್ರದ ಮೇಲೇ ಚರ್ಚೆ ಮಾಡಬೇಕ್ರಿ, ಅವರು ತಂತ್ರದವರು ಅಂತ. ನಾವು ಬಹುಶಃ ಒಂದೇ ಒಂದು ಬಾರಿ ತಂತ್ರದ ಮೇಲಿನ ಸಭೆಯನ್ನು ಮಾಡಿದ್ದೇವೆ. ಅದು ಬಿಟ್ಟರೆ ನಾವು ಎಂದೂ ತಂತ್ರದ ಸಭೆಯನ್ನು ಮಾಡಿಲ್ಲ. ತಂತ್ರ ಮಾರ್ಗವಾಗಿ ಅವರು ಬದುಕಿದ್ರೂ ಕೂಡ ಅವರು ಕೊನೆಯ ಹೊತ್ತಿಗೆ ಕೃಷ್ಣನನ್ನು, ಅಭಿನವಗುಪ್ತನನ್ನು ಪ್ರಸ್ತುತಪಡಿಸಿದಷ್ಟೇ ಬಲಿಷ್ಠವಾಗಿ ಕೃಷ್ಣನನ್ನು ಪ್ರಸ್ತುತಪಡಿಸಿದವರು. ಏಕಕಾಲಕ್ಕೆ ಬುದ್ಧನನ್ನು ಅವರ ದೇವಮಂಟಪದಲ್ಲಿ ಪ್ರಥಮದಲ್ಲಿ ಸರಸ್ವತಿ, ನಂತರ ಗಣಪತಿ, ಆ ಬಳಿಕ ಕೃಷ್ಣ, ಅದರ ಮೇಲೆ ಬುದ್ಧನನ್ನಿಟ್ಟು ಪೂಜಿಸಿದರು. ಈ ಎಲ್ಲ ಮನೋಧರ್ಮಗಳು ಅಧ್ಯಾತ್ಮ ಪಥವನ್ನು ನಡೆದವರಿಗೆ ಮತ್ತು ಬದುಕುವವರಿಗೆ ಮಾತ್ರ ಗೊತ್ತು. ಬದುಕದವರು, ಅನುಸಂಧಾನ ಮಾಡದವರು, ದೂರ ನಿಂತು ನೋಡುವವರು ಗಾಳಿ ಸುದ್ದಿಗಳನ್ನು ಹಬ್ಬಿಸಿ ನಾವು ಹಿಂದೂ ಧರ್ಮ ಪ್ರಚಾರ ಮಾಡ್ತಿದ್ದೇವೆ ಅನ್ನುವ ಹಾಗೆ ನಮ್ಮನ್ನು ಬಿಂಬಿಸ್ತಾರೆ. ನೀವು ಸಾಕ್ಷಿ ಇದ್ದೀರಿ, ನಿಮಗೆ ಗೊತ್ತು ನಾವು ಯಾರನ್ನೆಲ್ಲ ಇಲ್ಲಿ ಮಾತನಾಡಿಸ್ತೀವಿ ಅಂತ. ಹಾಗಾಗಿ ಅಂಥದ್ದೊಂದು ವಿಶೇಷ ಪರಿಕಲ್ಪನೆಯ ಹಿನ್ನೆಲೆಯಲ್ಲಿ ಹೊರಟಾಗ ಈಗ ಬುದ್ಧನ ನಂತರದಲ್ಲಿ ನೋಡಿ, ವಾಸ್ತವಿಕ ಪ್ರಾರಂಭದಲ್ಲಿ ವೇದವ್ಯಾಸರನ್ನು ಮಾಡಬೇಕಿತ್ತು. ನಾವು ಆ ಕ್ರೊನಲಾಜಿಕಲ್ ಆರ್ಡರನ್ನು ಕೂಡ ಪರಿಗಣಿಸಲಿಲ್ಲ. ವೇದವ್ಯಾಸರನ್ನು ಈಗ ಮಾಡ್ತಿದ್ದೇವೆ. ಅವರ ಪರಿಣಾಮ, ಅವರು ಈ ಜಗತ್ತಿನಲ್ಲಿ ಏನನ್ನು ಬಿಟ್ಟು ಹೋಗಿದ್ದಾರೆ ಅನ್ನೋದನ್ನು ಒಂದು ಸ್ಥೂಲವಾಗಿ, ಬಹಳ ಸೂಕ್ಷ್ಮವಾಗಿ, ಪೂರ್ತಿಯಾಗಿ ಅದನ್ನು ನಿಮ್ಮ ಮುಂದೆ ಪ್ರಸ್ತುತಪಡಿಸುವುದು ಇಷ್ಟು ನಿರ್ದಿಷ್ಟ ಅವಧಿಯಲ್ಲಿ ಸಾಧ್ಯ ಆಗಲಿಕ್ಕಿಲ್ಲ. ಪ್ರಾಮಾಣಿಕವಾಗಿ ಏನು ಪ್ರಯತ್ನ ಮಾಡ್ಬೋದು ಅಷ್ಟನ್ನು ಮಾಡ್ತಿದ್ದೇವೆ. ಇಡೀ ದಿನ ವೇದವ್ಯಾಸ ಪರಿಕಲ್ಪನೆಗೆ ಅನುಗುಣವಾಗಿ ಮಾತನಾಡುವುದಕ್ಕೆ ನಮಗೆ ಬಹಳ ಬಹಳ ಪೂಜನೀಯರು, ಗೌರವಾನ್ವಿತರು ಅಂಥವರನ್ನೇ ನಾನು ಮತ್ತೆ ಮತ್ತೆ ನಿಮಗೆ ಹಿಂದೆ ಕೂಡ ಹೇಳಿದ್ದೇನೆ. ಮಾತನಾಡುವುದೊಂದು ಬದುಕುವುದೊಂದು ಆದವರನ್ನು ನಾವು ಆದಷ್ಟು ಕರೆಯೋದಿಲ್ಲ. ಮಾತನಾಡಿದ್ದನ್ನು ಬದುಕುವವರೇ ಯಾರು ಅಂತ ಹುಡುಕಿ ಹುಡುಕಿ ಕರೀತೇವೆ. ಅಂಥ ಮಹನೀಯರು ಇವತ್ತು ನಿಮ್ಮ ಮುಂದೆ ಇದ್ದಾರೆ. ಅದು ನಮಗೆ ಸೌಭಾಗ್ಯದ ವಿಷಯ. ಮತ್ತು ಇದರ ಜೊತೆಗೆ ನಾವು ಸಾಮಾನ್ಯವಾಗಿ ಒಂದು ಸಾಂಸ್ಕೃತಿಕ ಕಾರ್ಯಕ್ರಮವನ್ನು ಕೂಡ ಹಮ್ಮಿಕೊಳ್ಳುವುದು ನಿಮಗೆ ಪ್ರತಿ ವರ್ಷದ ಅನುಭವ. ಈ ವರ್ಷ ನಾವು ಸಾಂಸ್ಕೃತಿಕ ಕಾರ್ಯಕ್ರಮವನ್ನು ಪ್ರತ್ಯೇಕವಾಗಿ ಒಂದು ನಾಟ್ಯವೋ ಸಂಗೀತವೋ ಅನ್ನುವುದಕ್ಕಿಂತ ವೇದವ್ಯಾಸ ಪರಿಕಲ್ಪನೆಯನ್ನೇ ಮುಂದುವರಿಸಿದ ಒಂದು ಭಾಗವಾಗಿ ವೇದವ್ಯಾಸರ ಮಹಾಭಾರತದ ಕುರಿತೇ ಒಂದು ರಸಪ್ರಶ್ನೆಯನ್ನು ನಾ ಸೋಮೇಶ್ವರವರ ಮುಖಾಂತರ ಯಾಕೆ ಮಾಡಿಸಬಾರ್ದು ಅನ್ನುವ ಯೋಚನೆ ಬಂದು ಅವರನ್ನು ಕೇಳಿಕೊಂಡಾಗ ಅವರು ಈ ಪರಿಕಲ್ಪನೆಯನ್ನು ಒಪ್ಪಿಕೊಂಡು ಆ ಕಾರ್ಯಕ್ರಮ ಕೂಡ ನಾವಿವತ್ತು ಆಯೋಜಿಸಿದ್ದೇವೆ. ಒಟ್ಟು ತಾತ್ಪರ್ಯ, ಇವತ್ತು ಬೆಳಗಿನಿಂದ ಸಂಜೆಯವರೆಗೆ ನೀವು ವೇದವ್ಯಾಸರ ಕುರಿತಾಗಿ ಯೋಚಿಸ್ತೀರಿ ಮತ್ತು ಕೇಳ್ತೀರಿ. ನಮ್ಮ ಜೊತೆಗೆ ಇನ್ನೊಬ್ಬರು ಅತಿಥಿಗಳು ಶ್ರೀಶಾನಂದರು, ಹೈಕೋರ್ಟಿನ ನ್ಯಾಯಮೂರ್ತಿಗಳು. ಅವರು ಈಗಾಗಲೇ ನಮ್ಮನ್ನು ಸೇರುವುದರಲ್ಲಿದ್ದಾರೆ, ಅವರ ತಮ್ಮ ಮಾರ್ಗಕ್ರಮಣದಲ್ಲಿದ್ದಾರೆ. ಅವರು ಬಂದು ಇದನ್ನು ಸೇರಿಕೊಳ್ತಾರೆ. ಈ ಬೆಳಗಿನ ಅವಧಿಯಲ್ಲಿ ನಾವು ಪ್ರಾಸ್ತಾವಿಕವಾಗಿ ನಾನು ನಿಮಗೆ ಈ ಬುದ್ಧ ದರ್ಶನದ ಒಟ್ಟು, ವೇದವ್ಯಾಸ ದರ್ಶನದ ಒಟ್ಟು ಪರಿಕಲ್ಪನೆಯನ್ನು ಮಾತನಾಡುವುದಕ್ಕೆ ಮೂವರಿದ್ದಾರೆ ಅನ್ನುವುದನ್ನು ಹೇಳಿದ್ದೇನೆ. ವೈಯಕ್ತಿಕವಾಗಿ ಅವರನ್ನು ನಾನು ಪರಿಚಯಿಸಬೇಕು ಅಂದಾಗ ನಾನು ಹರೀಶ್ ಜೊತೆಗೆ ಹೇಳ್ತಿದ್ದೆ, ನಮ್ಮ ಸ್ವಲ್ಪ ಆತ್ಮೀಯರಾದವರನ್ನು ಸರಳವಾಗಿ ನಮಗೆ ಅರ್ಥ ಆಗ್ತಾ ಬಂದವರನ್ನು ಪರಿಚಯಿಸುವುದು ಬಹಳ ಸುಲಭ ನಮಗೆ ತಿಳಿದ ಹಾಗೆ. ಆದರೆ ತುಂಬ ಗಹನವಾದ ವ್ಯಕ್ತಿತ್ವವನ್ನು ಬಹಳ ಆಳವಾಗಿ ನಮ್ಮ ಸಲಿಗೆ ಆಚೆಗೆ ಮೀರಿ ನಿಂತ ಘನ ಅಸ್ತಿತ್ವಗಳನ್ನು ನಿಮ್ಮ ಮುಂದೆ ಹೇಳುವುದಕ್ಕೂ ಕೂಡ ನನಗೆ ವೈಯಕ್ತಿಕವಾಗಿ ತುಂಬ ಕಷ್ಟದ ವಿಷಯ. ಆದರೂ ನಾನು ನನ್ನ ನಿತ್ಯದ ಸಲಿಗೆಯನ್ನು ಅವರು ಕೊಟ್ಟ ಪ್ರೀತಿಯ ಕಾರಣವಾಗಿ ಆ ಸಲಿಗೆಯನ್ನೇ ಬಲ ಅಂತ ಮಾಡಿಕೊಂಡು ನನಗೆ ತಿಳಿದಷ್ಟು ಅವರುಗಳ ಕುರಿತು ನಿಮಗೆ ಪರಿಚಯಿಸುವ ಪ್ರಯತ್ನ ಮಾಡ್ತೇನೆ. ನಮಗೆ ಈ ಕಾರ್ಯಕ್ರಮಕ್ಕೆ ಕಳೆದ ಕೆಲವು ವರ್ಷಗಳಿಂದ ನಾನು ಇದನ್ನು ಅವರಿಗೆ ಪ್ರಾರಂಭದಲ್ಲೇ ಹೇಳಿದ್ದೆ, ಗುರುರಾಜ್ ಕರ್ಜಗಿ ಅವರಿಗೆ, ಸರ್ ಇನ್ನು ಮುಂದೆ ನೀವೇ ಕಾಯಂ ನಮಗೆ, ಅದು ಅಧ್ಯಕ್ಷರು ಅದೆಲ್ಲ ಆ ಹೆಸರುಗಳು ಗೊತ್ತಿಲ್ಲ, ನೀವೇ ಮಾರ್ಗದರ್ಶಕರು, ಎರಡೂ ಕಾರ್ಯಕ್ರಮಕ್ಕೂ ನೀವು ಎಲ್ಲೇ ಇದ್ದರೂ ನಮ್ಮ ಕಾರ್ಯಕ್ರಮಕ್ಕೆ ಬರಬೇಕು ಅನ್ನುವುದನ್ನು ತುಂಬ ಪ್ರೀತಿಯಿಂದ ಸ್ವೀಕರಿಸಿ, ನಿಮಗೆ ಯಥಾರ್ಥ ಹೇಳುವುದಾದರೆ ಕೆಲವೊಮ್ಮೆ ವಿದೇಶ ಪ್ರಯಾಣ ಇದ್ದರೆ ನಮ್ಮ ಕಾರ್ಯಕ್ರಮಕ್ಕೆ ಸರಿಯಾಗಿ ದೇಶಕ್ಕೆ ಬರ್ತಾರೆ ಅವರು. ಅಷ್ಟು ನಮ್ಮ ಮೇಲೆ ಪ್ರೀತಿ ಇಟ್ಟು ನಮ್ಮ ಜೊತೆಗೆ ಇರುವವರು ಡಾಕ್ಟರ್ ಗುರುರಾಜ್ ಕರ್ಜಗಿ ಅವರು. ವೈಯಕ್ತಿಕವಾಗಿ ನಾನು ಅವರನ್ನು ಕಂಡದ್ದನ್ನು ನಾನು ಬಹಳ ಬಾರಿ ನಿಮಗೆ ಹೇಳುತ್ತೇನೆ. ಅವರ ಸೌಜನ್ಯ, ಅವರ ನಡೆನುಡಿಯಲ್ಲಿರುವ ಆ ಸರಳತೆ, ಅವರು ಒಂದು ವಿಷಯವನ್ನು ಕೊಟ್ಟರೆ ಹೇಗೆ ತಯಾರಿ ಮಾಡಿ ಬರಬೇಕು ಅನ್ನೋದನ್ನು ನಾವು ಕಲಿಬೇಕಾದಂತಹ ಒಬ್ಬ ಮಾರ್ಗದರ್ಶಕರು.
ಯಾವುದೇ ವಿಷಯ ಕೊಟ್ಟರು ಅದನ್ನು ಎಷ್ಟು ಚೆನ್ನಾಗಿ ಟಿಪ್ಪಣಿ ಮಾಡಿಕೊಂಡು ಶಾಲಾ ವಿದ್ಯಾರ್ಥಿಗಳನ್ನು ಒಬ್ಬ ಶಿಕ್ಷಕ ಹೇಗೆ ವಂಚನೆ ಇಲ್ಲದೆ ಹೇಳಬೇಕು ಅಷ್ಟು ಪ್ರಾಮಾಣಿಕವಾಗಿ ಎಲ್ಲ ಸಿದ್ಧತೆಗಳ ಸಹಿತ ಬರುವ ಬಹಳ ವಿಶೇಷವಾದ ಒಬ್ಬ ಅಪರೂಪದ ನಮ್ಮ ನಡುವೆ ಇರುವ ಶಿಕ್ಷಕೋತ್ತರ ಅವಸ್ಥೆಯಲ್ಲಿ ಗುರು ಅನ್ನುವ ಸ್ಥಿತಿಯನ್ನು ಯಾರು ನಾವು ಭಾವಿಸ್ತೇವೆ ಅಂತ ಗುರು ಸದೃಶರಾಗಿ ಏಕಕಾಲಕ್ಕೆ ನಮ್ಮ ಜೊತೆಗೆ ನಮ್ಮ ಮನೆಯ ಒಬ್ಬ ಸದಸ್ಯರ ಹಾಗೆ ನಿಮ್ಮೆಲ್ಲರ ನಡುವೆ ಯಾವ ಮಗುವಿನಿಂದ ಹಿಡಿದು ಯಾವ ಹಿರಿಯರವರೆಗೂ ವಿಷಯವನ್ನು ಹಾಗೆ ಮುಟ್ಟಿಸಬಲ್ಲ ಒಂದು ವಿಶೇಷ ಪಾಂಡಿತ್ಯ ಪರಿಣತಿ ಇರುವಂತಹ ಮಹಾ ಮೇಧಾವಿಗಳು. ಅವರು ಒಬ್ಬ ಕೇವಲ ಶಿಕ್ಷಕರ ಕೆಲಸವನ್ನು ಬಿಟ್ಟೇ ಬಿಟ್ಟು ಇದನ್ನು ಮಾಡ್ತಾರ ಅಂದರೆ ಇಲ್ಲ, ಶಿಕ್ಷಣದ ಮತ್ತು ಶಿಕ್ಷಣಕ್ಕೆ ಸಂಬಂಧಪಟ್ಟ ಶಿಕ್ಷಕ ಸಂಸ್ಥೆಗಳು ಏನೇನು ಕೆಲಸ ಮಾಡಬೇಕು ಅವುಗಳನ್ನು ಕೂಡ ಇದರಷ್ಟೇ ಗಾಢವಾಗಿ, ಪ್ರಭಾವಶಾಲಿಯಾಗಿ, ಪರಿಣಾಮಕಾರಿಯಾಗಿ ದೇಶ ಮಾತ್ರ ಅಲ್ಲ, ಬೇರೆ ಬೇರೆ ದೇಶಗಳಲ್ಲಿ ಕೂಡ ಎಜುಕೇಷನ್ ಅನ್ನುವ ಒಂದು ಸ್ಥಿತಿ ಏನಿದೆ ಅದನ್ನು ತುಂಬ ಅದ್ಭುತವಾಗಿ ಮಾರ್ಪಾಟು ಮಾಡುವುದರ ಕಡೆಗೆ, ಪುನಶ್ಚೇತನಗೊಳಿಸುವುದರ ಕಡೆಗೆ ಅನೇಕ ಶಾಲೆಗಳು ಕುಸೀತಾ ಇದ್ದರೆ ಅವರು ಹೋಗಿ ನಿಲ್ಲಿಸಿದ್ದಾರೆ, ಎತ್ತಿ ಹಿಡಿದು ಕುಸಿಯದ ಹಾಗೆ ಕಾಪಾಡಿದ್ದಾರೆ. ಎಷ್ಟೋ ಜನ ಶಾಲೆ ಮಾಡಬೇಕು ಅನ್ನೋರಿಗೆ ತಾವು ಶಿಕ್ಷಕರನ್ನು ಕೊಟ್ಟು ಹೊಸ ಶಾಲೆಗಳನ್ನು ಸಿದ್ಧಪಡಿಸುವುದಕ್ಕೆ ಸಹಕಾರ ಮಾಡಿದ್ದಾರೆ. ಈ ಥರದ ಪ್ರಯೋಗ ಅವರ ಜೀವನದಲ್ಲಿ ಆಂತರಂಗಿಕ ಮತ್ತು ಬಾಹ್ಯ ಎರಡರಲ್ಲೂ ಅವರು ಕರಗತ ಮಾಡಿಕೊಂಡವರು ಅಂತ ಪರಮ ಪ್ರಿಯರಾದ ನಮಗೆ ಅಣ್ಣನ ಹಾಗೂ ಅಪ್ಪನ ಹಾಗೂ ಎಲ್ಲ ದೃಷ್ಟಿಯಿಂದ ನಮ್ಮ ಜೊತೆಗೆ ಒಡನಾಟದಲ್ಲಿರುವ ಡಾಕ್ಟರ್ ಗುರುರಾಜ ಕರ್ಜಗಿಯವರನ್ನು ಮತ್ತು ಇವತ್ತು ಪ್ರಥಮ ಬಾರಿಗೆ ಅವರು ಪರಿಮಳ ಅಕ್ಕ ಅವರನ್ನು ಜೊತೆ ಕರ್ಕೊಂಡು ಬಂದಿದ್ದಾರೆ. ಅವರನ್ನು ಇಬ್ಬರನ್ನು ಕೂಡ ನಾನು ತುಂಬ ಗೌರವದಿಂದ ಸ್ವಾಗತಿಸ್ತೇನೆ. ಹಾಗೆಯೇ ಅವರು ಡಾಕ್ಟರ್ ಗುರುರಾಜ ಕರ್ಜಗಿಯವರು ಇವತ್ತು ಮಹಾಭಾರತ ರಚಿಸಿದವರು ಹೇಗೂ ವೇದವ್ಯಾಸರು. ಆ ವೇದವ್ಯಾಸರು ಮಹಾಭಾರತದ ಒಳಗೆ ಕೆಲವೊಮ್ಮೆ ಪಾತ್ರವಾಗಿಯೂ ಬರ್ತಾರೆ. ಅಂದರೆ ಅವರು ಆ ಘಟನೆಗಳಿಗೆ ಸಾಕ್ಷಿಯಾಗಿಯೋ, ಯಾವುದೋ ಒಂದು ಸಮಸ್ಯೆ ಪರಿಹಾರಕರಾಗಿಯೋ, ಕೆಲವು ಸಂದರ್ಭಗಳಲ್ಲಿ ಬೋಧಕರಾಗಿಯೋ, ಕೆಲವು ಸಂದರ್ಭಗಳಲ್ಲಿ ವಿಶ್ಲೇಷಕರಾಗಿಯೋ ಹೀಗೆಲ್ಲ ಬರ್ತಾರೆ. ನಾನು ಆ ವಿಷಯ ಮಾತಾಡ್ತೇನೆ ಅಂತ ಡಾಕ್ಟರ್ ಗುರುರಾಜ್ ಕರ್ಜಗಿಯವರು ಹೇಳಿದ್ದಾರೆ. ಅನೇಕ ಜನ ಇಲ್ಲೇನಾದರೂ ರಸಪ್ರಶ್ನೆಗೆ ಸಿದ್ಧರಾಗುವವರಿದ್ದರೆ ಇವತ್ತಿನ ಉಪನ್ಯಾಸ 4 ಗಂಟೆ ಕೇಳಿದರೆ 1.5 ಗಂಟೆಯ ರಸಪ್ರಶ್ನೆಗೆ ಉತ್ತರ ಬಹಳ ಸಿಗಬಹುದು. ಹಾಗಾಗಿ 4 ಗಂಟೆಯ ಶಿಕ್ಷಣ, 1.5 ಗಂಟೆಯ ಪರೀಕ್ಷೆ ಎರಡು ಇದೆ, ಕೂಡಿ ಮಾಡ್ತಿದ್ದೇವೆ. ಸೊ ಗುರುರಾಜ್ ಕರ್ಜಗಿಯವರು ವೇದವ್ಯಾಸರು ಎಲ್ಲೆಲ್ಲ ಮಹಾಭಾರತದಲ್ಲಿ ಬರ್ತಿದ್ದಾರೆ ಅನ್ನೋದನ್ನು ಪ್ರಸ್ತುತಪಡಿಸ್ತಾರೆ. ಹಾಗೆಯೇ ನಮ್ಮ ಜೊತೆಗಿರುವ ಇನ್ನೊಬ್ಬ ವಿದ್ವಾಂಸರು ಜಗದೀಶ್ ಶರ್ಮಾ ಸಂಪ ಅವರು. ಕೆಲವರ ಬದುಕಿನಲ್ಲಿ ಕೆಲವು ತಿರುವುಗಳು ಎಷ್ಟು ಒಳಿತಿಗೆ ಬರ್ತದೆ ಅಥವಾ ಎಷ್ಟು ಒಳಿತಿಗೆ ಕಾರಣವಾಗ್ತವೆ ಅನ್ನುವುದಕ್ಕೆ ಸಂಪ ಅವರ ಉದಾಹರಣೆ. ತನ್ನ ಜೀವನವನ್ನು ಅವರು ಶಿಕ್ಷಕರಾಗಿ, ಸಂಸ್ಕೃತ ಶಿಕ್ಷಕರಾಗಿ ಪ್ರಾರಂಭ ಮಾಡಿದವರು. ಶಿಕ್ಷಣ ಕೊಡುವುದೆಲ್ಲ ವೇದ ಪಾಠಶಾಲೆಗಳಲ್ಲಿ ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಇದ್ದಾಗ ಕಳೆದ 15 ವರ್ಷಗಳ ಹಿಂದೆ ಅವರು ಜ್ಞಾನ ವಿಜ್ಞಾನ ಸಂಶೋಧನಾ ಕೇಂದ್ರ ಅನ್ನುವ ಒಂದು ಪರಿಕಲ್ಪನೆಯನ್ನು ಇಟ್ಕೊಂಡು ಬೆಂಗಳೂರಿಗೆ ಬರ್ತಾರೆ. ಯಾಕೆ ಬೆಂಗಳೂರಿಗೆ ಬಂದರು ಅನ್ನೋದನ್ನು ಅವ್ರ ಹತ್ರ ನಾನು ಕೇಳ್ತಾ ಇದ್ದೆ. ನಮ್ಮಲ್ಲಿ ಈ ರಿಸರ್ಚ್ ಓರಿಯೆಂಟೇಷನ್, ರಿಸರ್ಚ್ ಮಾಡಬೇಕು ಅನ್ನೋರಿಗೆ ಯೂನಿವರ್ಸಿಟಿ ಮಾತ್ರ ಒಂದು ಜಾಗವಾಗಿ ಇದೆ ಮತ್ತು ಅದಕ್ಕೆ ಅದರದೇ ಆದ ಕೆಲವು ಪರಿಮಿತಿಗಳಿವೆ. ಅದರ ಒಳಗೆ, ಆ ಚೌಕಟ್ಟಿನ ಒಳಗೆ ಆ PhDಗಳು ಆಗ್ತವೆ. ಅದಕ್ಕೆ ಭಿನ್ನವಾದದ್ದು ಈ ಸೈನ್ಸ್ ಮೊದಲಾದ ಕ್ಷೇತ್ರಗಳಲ್ಲಿ ಆಗ್ತದೆ. ಅಂಥದ್ದೊಂದು ವಿಜ್ಞಾನ ಕ್ಷೇತ್ರದಲ್ಲಿ ಹೇಗೆ ವಿಶೇಷ ಪರಿಣತರಿಗೆ ಸಂಶೋಧನೆ ಮಾಡುವುದಕ್ಕೆ ಅವಕಾಶ ಆಗುವ ಹಾಗೆ ನಮ್ಮ ಯಾವ ವಿದ್ಯೆ ಇದೆ, ಈ ವಿದ್ಯೆಯ ಕುರಿತು ಕೂಡ, ಅದು ಮಹಾಭಾರತ ಇರ್ಬೋದು, ರಾಮಾಯಣ ಇರ್ಬೋದು, ಒಟ್ಟು ಭಾರತೀಯ ಸನಾತನ ಪರಂಪರೆಯ ವಿದ್ಯೆಯನ್ನು ರಿಸರ್ಚ್ ಮಾಡುವ ಒಂದು ಭೂಮಿಕೆಯನ್ನು ಒದಗಿಸಬೇಕು ಅನ್ನೋ ಕಾರಣಕ್ಕಾಗಿ ಅವರು ಆ ಉದ್ದೇಶದಿಂದ ಬೆಂಗಳೂರಿಗೆ ಬಂದದ್ದು. ಹಾಗೆ ಬರುವಾಗ ತನ್ನ ಶಿಕ್ಷಕ ವೃತ್ತಿಯನ್ನು ಬಿಟ್ಟರು. ಹಾಗೆ ಬಿಟ್ಟವರು ಶಿಕ್ಷಕ ವೃತ್ತಿ ಬಿಟ್ಟರು. ಹಾಗಾದರೆ ಆ ಜ್ಞಾನದ ಏನೋ ಒಂದು ಕೇಂದ್ರ ಪ್ರಾರಂಭ ಮಾಡಿದರು, ಅದರಲ್ಲೇ ಮುಂದುವರೆದ್ರ ಕೇಳಿದರೆ ಅದು ಕೂಡ ಅವರಿಗೆ ಬೇಕಾದಷ್ಟು, ಅವರಿಗೆ ಖುಷಿ ಕೊಡುವಷ್ಟು ಬೆಳವಣಿಗೆ ಆಗಿಲ್ಲ ಅಂತ ಅವರಿಗೆ ಅನ್ನಿಸಿದಾಗ ಅವರೇನು ಹಿಂತಿರುಗಿ ನೋಡಲಿಲ್ಲ. ಅವರು ಎಷ್ಟು ಗಾಢವಾಗಿ ಈ ಪರಂಪರೆಯ ಯಾವ ಗ್ರಂಥಗಳಿವೆ ಅದನ್ನು ಜನಸಾಮಾನ್ಯರಿಗೆ ಮುಟ್ಟಿಸುವುದಕ್ಕೆ ಮೊದಲು ತೊಡಗಿದ್ದು ಬರವಣಿಗೆಯ ಮೂಲಕ, ಕೃತಿಗಳ ಮೂಲಕ ಬೇರೆ ಬೇರೆ ರಚನೆಯನ್ನು ಆರಂಭ ಮಾಡಿದರು. ಹಾಗೆ ಪ್ರಾರಂಭ ಆದವರು ಈಗ ನಮ್ಮ ಕರ್ನಾಟಕದಲ್ಲಿ ಮಹಾಭಾರತ, ರಾಮಾಯಣ ಇವುಗಳನ್ನು ಕನ್ನಡದ ಜನರಿಗೂ ಸಂಸ್ಕೃತ ಬಲ್ಲವರಿಗೂ ತಿಳಿಸಬಲ್ಲ ಒಬ್ಬ ಅಪರೂಪದ ವಿದ್ವಾಂಸರಾಗಿ ಪ್ರತಿಯೊಬ್ಬರು ಹುಡುಕಿ ಕರೆಯುವಂತಹ ಒಬ್ಬ ಸಂಪನ್ಮೂಲ ವ್ಯಕ್ತಿಗಳಾಗಿ ನಮ್ಮ ಜೊತೆಗಿದ್ದಾರೆ. ಅದು ನಮ್ಮ ಪುಣ್ಯ. ಬಹುಶಃ ವೇದ ಪಾಠದ ಸಂಸ್ಕೃತ ಶಿಕ್ಷಕರಾಗಿದ್ದವರು ಇವತ್ತು ಜನಸಾಮಾನ್ಯರಿಗೆಲ್ಲ ಸಿಗುವ ಹಾಗಾಗಲಿಕ್ಕೆ ಕಾರಣ ಅವರ ಬದುಕಿನ ಆ ತಿರುವು. ಅಂಥ ಒಬ್ಬ ವಿದ್ವಾಂಸರು ಕಳೆದ 10 ದಿನ ನಮ್ಮ ಮನೆಯ ಸದಸ್ಯರ ಹಾಗೆ, ಎಷ್ಟು ನಮ್ಮ ಮನೆಯ ಸದಸ್ಯರಾಗಿ ಅಂದರೆ ಊಟಕ್ಕೆ ಬನ್ನಿ ಅಂತ ಅವರನ್ನು ಕರೆಯದಿದ್ರೆ ನನ್ನನ್ನೇ ಊಟಕ್ಕೆ ಕರೀಲಿಕ್ಕಿಲ್ಲ, ನಾನೇ ಬರೋದು ಅಂತ ಹಾಗೆ ಮನೆಯವರ ಹಾಗೆ ಇದ್ದವರು. ಅಂಥ ಮನೆಯ ಸದಸ್ಯರಂತೆ ಮನೆಯವರಾಗಿ ಇದ್ದ ಶರ್ಮಾ ಸಂಪ ಅಥವಾ ಜಗದೀಶ್ ಅಣ್ಣ ಅವರು ನಮ್ಮ ಜೊತೆಗೆ ಇವತ್ತಿದ್ದಾರೆ. ಅವರು ವೇದವ್ಯಾಸರ ಜೀವನ ಚರಿತ್ರೆಯನ್ನೇ ಉದ್ದೇಶವಾಗಿಟ್ಕೊಂಡು ಸ್ವಲ್ಪ ಒಮ್ಮೆ ಆರಂಭ ಮಾಡುವಾಗಲೇ ವೇದವ್ಯಾಸರು ಯಾರು, ಎಲ್ಲಿಂದ ಅಂತ ಶುರು ಮಾಡುವಾಗಲೇ ಪರಿಚಯ ಆಗಲಿ ಅನ್ನೋ ಕಾರಣಕ್ಕಾಗಿ ಅವರು ಆ ವಿಷಯವನ್ನು ಪ್ರಸ್ತುತಪಡಿಸ್ತಾರೆ. ಅವರನ್ನು ಕೂಡ ನಾನು ತುಂಬ ಪ್ರೀತಿಯಿಂದ ಈ ಕೂಟಕ್ಕೆ ನಿಮ್ಮೆಲ್ಲರ ಪರವಾಗಿ ಬರಮಾಡಿಕೊಳ್ತೇನೆ.
ಇನ್ನು ಡಾಕ್ಟರ್ ಜಿ.ಬಿ. ಹರೀಶನ್ನು ಪರಿಚಯ ಮಾಡಬೇಕಾದ್ರೆ ನನಗೆ ಇನ್ನೊಂದು 60 ವರ್ಷ ಆಗಬೇಕು. ಯಾಕೆ ಅಂದರೆ ಒಬ್ಬ ಮನುಷ್ಯ ತನ್ನ ಜೀವಿತಾವಧಿಯಲ್ಲಿ 60 ವರ್ಷಕ್ಕೆ ಎಷ್ಟು ಓದಬಹುದು ಅದನ್ನು 15ರಿಂದ 20 ವರ್ಷದ ಒಳಗೆ ಓದಿದವರು, ಬಾಲ್ಯದ 20ನೇ ವರ್ಷದ ಒಳಗೆ ಓದಿದವರು ಏನೂ ಉತ್ಪ್ರೇಕ್ಷೆ ಅಲ್ಲ. ತನ್ನ ಕಷ್ಟ ಕಾಲದಲ್ಲಿ ಯಾವುದೋ ಒಂದು ಕೊಠಡಿಯಲ್ಲಿ ಇರುವ ಸಂದರ್ಭ, 4ನೇ ಕ್ಲಾಸಿನ ಹುಡುಗ ಇರುವಾಗಿಂದ ಒಬ್ಬ ಪೋಸ್ಟ್ ಮಾಸ್ಟರ್ಗೆ ಪುಸ್ತಕದ ಅಭಿರುಚಿ. ಆ ಪೋಸ್ಟ್ ಮಾಸ್ಟರ್ ಬೆನ್ನು ಹತ್ತಿ ಅವ್ರು ಏನೇನು ಪುಸ್ತಕ ತರ್ತಾರೆ ಅದನ್ನು ಓದ್ತಿದ್ದವರು ಜಿ.ಬಿ. ಹರೀಶ್ 4ನೇ ತರಗತಿಯಿಂದ. ಆ ಬಳಿಕ ಅವರ ಆ ವ್ಯಾಪ್ತಿ ಎಷ್ಟು ವಿಸ್ತಾರ ಇದೆ ಅಂದರೆ, ನಿಮಗೆ ನಾನು ಒಂದು ವಾಕ್ಯದಲ್ಲಿ ಹೇಳಬಹುದಾದರೆ, ಯಾರೇ ನನ್ನ ಹತ್ರ ಈ ಪುಸ್ತಕದ ಬಗ್ಗೆ ನಿಮಗೆ ಗೊತ್ತಾ, ಇದು ಎಲ್ಲಿ ಸಿಗ್ತದೆ, ಇದರ ಬಗ್ಗೆ ಏನಾದರೂ ಹೇಳ್ಬೋದಾ, ನಾನು ಜಿ.ಬಿ. ಹರೀಶ್ ನಂಬರ್ ಕೊಡ್ತೀನಿ ಅಂತೀನಿ. ಅಷ್ಟು ಇಲ್ಲಿ ಇರುವ ಕೃತಿಗಳ ಬಗ್ಗೆ ಸಮಗ್ರವಾಗಿ ಓದಿ, ನಮ್ಮಲ್ಲೊಂದು ಹುಚ್ಚುತನ ಇದೆ ಅಲ್ಲ, ಭಾರಿ ಹೀರೋ ಆಗಬೇಕು ಅನ್ನೋರಿಗೆಲ್ಲ 2 ದಿನದಲ್ಲಿ ಆಗಿಬಿಡಬೇಕು ಅಂತ, ಅವರು ಇಂಥವರನ್ನು ನೋಡಬೇಕು. ಜೀವನದಲ್ಲಿ ಎಷ್ಟು ಪರಿಶ್ರಮದಿಂದ ಒಬ್ಬ ಮನುಷ್ಯ ಬೆಳೀತಾನೆ. ತನ್ನ 18ನೇ 20ನೇ ವಯಸ್ಸಿನವರೆಗೂ ಕೂಡ ಅವರು ರಾತ್ರಿಯೆಲ್ಲ ತನ್ನ ಬಾಡಿಗೆ ಕೊಠಡಿಯಲ್ಲಿ ಓದ್ತಿದ್ದದ್ದನ್ನು ನನಗೆ ಅವರು ಹೇಳಿದ್ದಾರೆ, ಹಾಸನದವರು. ಆ ಬಳಿಕ ಅವರು ವಾಸ್ತವಿಕ ಲೆಕ್ಚರರೂ ಆಗಿದ್ದವರು, ಪೌರೋಹಿತ್ಯವನ್ನು ಚೆನ್ನಾಗಿ ಮಾಡಬಲ್ಲವರಾಗಿದ್ದವರು. ಅವೆಲ್ಲವನ್ನು ಬಿಟ್ಟು ಇನ್ನೊಂದು ವಿಶೇಷ ಅನುಸಂಧಾನದ ದೃಷ್ಟಿಯಿಂದ ಹೇಳುವುದಾದರೆ, ಬಹಳ ತಂತ್ರವನ್ನು ಶಕ್ತಿ ಸಿದ್ಧಿಯ ಮಾರ್ಗದಲ್ಲಿ ತಾನು ಯಾಕೆ ಸಾಧಿಸಲಿಕ್ಕೆ ಸಾಧ್ಯ ಇಲ್ಲ ಅನ್ನುವುದನ್ನು ನಿರಂತರವಾಗಿ ಈಗಲೂ ಪ್ರಯತ್ನ ಪಡ್ತಿರೋರು. ಯಾವ ಮಟ್ಟಕ್ಕೆ ಅಂತಂದರೆ, ಶಕ್ತಿಪೀಠಗಳಿಗೆ ಒಂದು ಶಕ್ತಿಪೀಠಕ್ಕೆ ಹೋಗ್ತಾರೆ ಅಂತಂದರೆ ಆ ಶಕ್ತಿಪೀಠಕ್ಕೆ ಹೋಗುವ ಪೂರ್ವದಲ್ಲಿ ಎಷ್ಟು ಅಧ್ಯಯನ ಮಾಡಬೇಕು ಅದರ ಕುರಿತು, ಬರೇ ಅಧ್ಯಯನ ಅಲ್ಲ, ಶಕ್ತಿಪೀಠಕ್ಕೆ ಹೋಗುವ ಮೊದಲು ಏನೇನು ವ್ರತ ನಿಯಮ ಮಾಡಿ ಹೋಗಬೇಕು, ಮತ್ತು ಶಕ್ತಿಪೀಠಕ್ಕೆ ಹೋಗುವ ಮೊದಲು ಯಾವ ಶಕ್ತಿಯನ್ನು ಆವಾಹಿಸಿಕೊಂಡು ಹೇಗೆ ಅನುಸಂಧಾನ ಮಾಡಬೇಕು, ಅಷ್ಟನ್ನು ಮಾಡಿ ಆ ಶಕ್ತಿಪೀಠಕ್ಕೆ ಹೋಗಿ ಅದರ ಮೂಲಕ ತನ್ನ ಶಕ್ತಿ ಏನು ಪಡೆಯಕ್ಕೆ ಸಾಧ್ಯ ಅನ್ನುವ ಆ ಪ್ರಯತ್ನ ಸಾಧನಾ ಮಾರ್ಗವನ್ನು ಕೂಡ ತನ್ನ ಬದುಕಿನಲ್ಲಿ ರೂಢಿಸಿಕೊಂಡವರು. ಇತ್ತೀಚಿನ ದಿನಮಾನಗಳಲ್ಲಿ ಬಹುಶಃ ಕನ್ನಡದ ಜನಲೋಕಕ್ಕೆ ತಂತ್ರವನ್ನು ಪರಿಚಯ ಮಾಡಿದ ಕನ್ನಡ ಪುಸ್ತಕಗಳನ್ನು ಕೊಟ್ಟವರು ಯಾರಾದರೂ ಇದ್ದರೆ ಅದು ಡಾಕ್ಟರ್ ಜೆ.ಬಿ. ಹರೀಶ್. ನಮಗೆ ತಂತ್ರಲೋಕ ಅಂದರೆ ಏನು, ತಂತ್ರ ಜಗತ್ತು ಏನು, ಅಧ್ಯಾತ್ಮದಲ್ಲಿ ತಂತ್ರ ಪಥ ಏನು, ಸ್ವಲ್ಪ ನಿಮಗೆ ಪರಿವಿಡಿಯೋ ಪ್ರವೇಶಿಕೆಯೋ ಬೇಕಾದರೆ ಅದು ಇವರ ಪುಸ್ತಕವೇ. ಅವರ ಪುಸ್ತಕಗಳು ಲಭ್ಯವೂ ಇವೆ, ತುಂಬ ಸರಳವಾಗಿ ಹೇಳಬಲ್ಲವರು. ಅದರ ಜೊತೆಗೆ ಅವರು ಇತ್ತೀಚೆಗೆ ಸ್ವಲ್ಪ ದೇಶದಲ್ಲಿ ಹೇಗೋ ಒಂದು ಕಡೆಯಿಂದ ನಡೀತಿದೆ, ಕರ್ನಾಟಕದ ಜನರಿಗೆ ಭಾರತೀಯ ಚರಿತ್ರೆಯಲ್ಲಿ ಎಷ್ಟೋ ಜನ ಅಪರಿಚಿತವಾಗಿ ಉಳಿದಿದ್ದಾರೆ, ಅವರ ಕೆಲಸಗಳನ್ನು ಪರಿಚಯಿಸುವ ಕೆಲಸ ತಾನು ಮಾಡಬೇಕು ಅಂತ ಸಾವರ್ಕರನ್ನು ಕರ್ನಾಟಕಕ್ಕೆ ಪರಿಚಯಿಸ್ತಾ ಇರುವವರು ಕನ್ನಡದಲ್ಲಿ ಅವರೇ ಗ್ರಂಥಗಳ ಮೂಲಕ ಮತ್ತು ವಾಕ್ಯನ ಮೂಲಕ. ಹಾಗೆಯೇ ಸುಭಾಷ್ ಚಂದ್ರ ಬೋಸ್ ಅವರ 1000 ಪುಟದ ಆಲ್ಮೋಸ್ಟ್ ಜೀವನ ಕಥನವನ್ನು ಪೂರ್ತಿಯಾಗಿ ವಿತ್ ಆಲ್ ಎವಿಡೆನ್ಸ್, ಎಲ್ಲೆಲ್ಲಿ ಯಾವ್ಯಾವ ದೇಶಕ್ಕೆಲ್ಲ ಅವ್ರು ಹೋಗಿದ್ದಾರೆ ಅಲ್ಲಿ ಎಲ್ಲ ವಿಷಯಗಳನ್ನು ದಾಖಲೆಗಳ ಸಹಿತ ಸಂಗ್ರಹಿಸ್ತಾ, ದಾಖಲೆ ಇಲ್ಲದೆ ಯಾವುದೋ ಆಡು ಮಾತುಗಳನ್ನಲ್ಲ, ದಾಖಲೆಯ ಸಹಿತ ಸಂಗ್ರಹಿಸ್ತಾ ಇನ್ನೇನು ಸುಭಾಷ್ ಚಂದ್ರ ಬೋಸ್ ಅವರನ್ನು ಕೂಡ ಕರ್ನಾಟಕದ ಕನ್ನಡ ಲೋಕಕ್ಕೆ ಕೊಡಲಿಕ್ಕೆ ಇದ್ದಾರೆ. ಅಂದರೆ ಭಾರತೀಯ ಚರಿತ್ರೆ ಕೇವಲ ಒಂದು ಕಡೆಯ ವಿವರಣೆಯಿಂದ ಪರಿಪೂರ್ಣವಾಗುವುದಿಲ್ಲ, ಇನ್ನೊಂದು ವಿವರಣೆ ಸೇರಿದಾಗ ಅದು ನಿಜವಾದ ಅದರ ಮುಖವನ್ನು ತೋರಿಸ್ತದೆ ಅನ್ನುವ ಬಹಳ ಉತ್ಕಟವಾದ ಕಣ್ಣನ್ನು ಇಟ್ಟುಕೊಂಡು ಬರೆಯುವ ಅಪರೂಪದ ತುಂಬ ಎಳೆ ವಯಸ್ಸಿನ ಡಾಕ್ಟರ್ ಜಿ.ಬಿ. ಹರೀಶನ್ನ ಅವರು ಡಾಕ್ಟರ್ ಜಿ.ಬಿ. ಹರೀಶ್ ಅನ್ನೋದು ನಿಮಗೆ, ನಮಗೆ ಈ ಮನೆಯ ಸದಸ್ಯ ಎಷ್ಟು ಅಂತಂದರೆ ನಮ್ಮ ಜೊತೆಗೆ ತಿಂಗಳ ಕಾಲ ಎಲ್ಲ ಕೂತ್ಕೊಂಡು ಈ ಲೆಜೆಂಡ್ಸ್ ಅಲ್ಲ ಅಲ್ಲ ಏನದು ಮದರ್ಸ್ ಅಜೆಂಡಾಸ್ ಆಫ್ ಮದರ್ ಅಂತ, ಮದರ್ಸ್ ಅಜೆಂಡಾ ಅಂತ ಶ್ರೀ ಅರಬಿಂದೋ ಅವರ ಒಂದು ವಿಶೇಷ, ಅರಬಿಂದೋ ಅವರ ಜೊತೆಗಿದ್ದ ಶ್ರೀಮಾತೆಯವರ ಒಂದು ವಿಶೇಷ ಕೃತಿ ಇದೆ. ಆ ಮದರ್ಸ್ ಅಜೆಂಡಾನ ಇಲ್ಲಿ ಕೂತು ನಮಗೆಲ್ಲ ಹೇಳ್ತಾ ನಮ್ಮ ಮನೆಯ ಸದಸ್ಯರಾಗಿಯೇ ಇದ್ದವರು. ಇನ್ನೂ ಕೂಡ ನಾನು ಈಗಲೇ ಹೇಳಿಬಿಡ್ತೀನಿ, ಅದು ಲೀಕ್ ಆಗಬಾರ್ದು ಅಂತಾರೆ ಅವರು. ನಾವು ಕೆಲವೊಮ್ಮೆ ಆ ವಿಷಯಗಳನ್ನು ಗುಟ್ಟಾಗಿ ಇಡಬಾರ್ದು, ಯಾಕಂದ್ರೆ ಅವ್ರು ಮಾಡಲಿ ಅಂತ ಕಮಿಟ್ಮೆಂಟ್. ಅವರಲ್ಲಿ ಚಹಾ ಕುಡಿತಾ ಹೇಳಿದರು, ಈ ಜಾಗ ನೋಡಿದರೆ ಅನಿಸುತ್ತೆ ಒಂದು ವಾರ ಪೂರ್ತಿ ಇಲ್ಲಿ ಬಂದು ನಾನು ಕೆಲವು ಜನರನ್ನ ನೀವು ಕರೆದ್ರೆ ಅಭಿನವ ಗುಪ್ತನ ಮೇಲೇನೆ ಮಾತಾಡ್ತೀನಿ ಅನ್ನೋ ಹಾಗೆ ಒಂದು ಆಸೆ ಬರ್ತಿದೆ ಅಂತ. ಅಂಥದ್ದಾಗಬೇಕು ಇವತ್ತು. ಹಾಗೆ ಶ್ರೀಮಾತೆಯನ್ನು, ಶ್ರೀ ಅರಬಿಂದೋ ಅವರನ್ನು, ಹಾಗೆಯೇ ಈಗಾಗಲೇ ಹೇಳಿದ ತಂತ್ರಪಥದ ಅಭಿನವ ಗುಪ್ತ ಮೊದಲಾದವರನ್ನು ಯಾರಾದರೂ ಹೇಳಬಲ್ಲವರಿದ್ರೆ ಅದು ಜಿ.ಬಿ. ಹರೀಶ್. ಅಂಥ ಹರೀಶ್ ತುಂಬ ಆಸ್ಥೆಯಿಂದ, ಪ್ರೀತಿಯಿಂದ ಬದುಕನ್ನು ತುಂಬ ಭಕ್ತಿಯಿಂದ ಪುಸ್ತಕಕ್ಕೆ ಮೀಸಲಿಟ್ಟವರು, ಜಗತ್ತನ್ನು ತನ್ನ ಅಂತರಂಗದ ಕಣ್ಣುಗಳಿಂದ ನೋಡುವ ಸಾಧನೆಗೆ ಕಟ್ಟಿಕೊಟ್ಟವರು. ಅಂಥ ಹರೀಶನ್ನ ನಮ್ಮ ಮನೆಯ ಒಬ್ಬ ಸದಸ್ಯನೇ ಮತ್ತೆ ಮರಳಿ ಬಂದಿದ್ದಾರೆ ಅನ್ನುವ ಪ್ರೀತಿಯಿಂದ ನೀವೆಲ್ಲರ ಪರವಾಗಿ ಮತ್ತು ತೋಟದ ಅಷ್ಟೂ ಜನ ಅಭಿಮಾನಿಗಳ ಪರವಾಗಿ ಪ್ರೀತಿಯಿಂದ ಸ್ವಾಗತಿಸ್ತೀನಿ. ಬಿ.ಎಲ್. ಶಂಕರ್ ಅವರ ಬಗ್ಗೆ ನಾನು ಹೆಚ್ಚೇನು ಹೇಳೋದಿಲ್ಲ, ಆದರೆ ಹೇಳದೇ ಇದ್ದರೆ ಅದು ನನ್ನ ಪಾಲಿಗೆ ನಾನು ಒಂದು ಲೋಪವನ್ನು ಉಳಿಸಿ ಹೋದ ಹಾಗೆ. ಇವತ್ತು ಏನಾದರೂ ನಾನು ನಿಮ್ಮ ಮುಂದೆ ಈ ಕಲ್ಲಹಳ್ಳಿಯಲ್ಲಿ ನಿಂತಿದ್ದರೆ ಮತ್ತು ಈ ಸತ್ಯಕಾಮ ಪ್ರತಿಷ್ಠಾನ ಇಲ್ಲಿಯವರೆಗೂ 25 ವರ್ಷಗಳಾದರೂ ಕೂಡ ಯಾವ ಅಡಚಣೆಗಳಿಲ್ಲದೆ ನಡೀತಾ ಇದ್ದರೆ ಅದಕ್ಕೆ ಶಂಕರ್ ಕಾರಣ.
ನಾನು ಎಲ್ಲ ಬಿಟ್ಟು ಓಡಿ ಹೋಗೋದ್ರಲ್ಲಿ ಬಹಳ ಫೇಮಸ್. ಸತ್ಯಕಾಮ ಪ್ರತಿಷ್ಠಾನನೂ ಬಿಟ್ಟು ಓಡಿ ಹೋಗೋಕ್ಕೆಲ್ಲ ಸಿದ್ಧ ಆಗಿದ್ದೆ. ಈಗಲ್ಲ, 2005ರ ಒಳಗಿನ ಮಾತು. ನನ್ನನ್ನು ಕಟ್ಟಿ ಹಾಕಿದವರು BL Shankar. ಅವರ ಕಾರಣವಾಗಿ ಮತ್ತೆ ಸತ್ಯಕಾಮ ಪ್ರತಿಷ್ಠಾನ ಈ ಕೆಲಸ ಕಾರ್ಯಗಳು ಮುಂದುವರಿತಿವೆ. ಅದು ಮಾತ್ರ ಅಲ್ಲ, ಅಪ್ಪಯ್ಯ ನಮಗೆ ಬಿಟ್ಟು ಹೋದ ಕೆಲವೇ ಕೆಲವು ಆತ್ಮೀಯ ಆಸ್ತಿಗಳಲ್ಲಿ ಅಣ್ಣ ಶಂಕರ್ ಕೂಡ ಒಬ್ಬರು. ನಮ್ಮ ಮನೆಗೆ ಯಾರಿಗಾದರೂ ಏನಾದರೂ ಆದರೆ ಶಂಕರ್ ಅವರ ಮನೆಯ ಒಬ್ಬ ಸದಸ್ಯನಿಗಾದ ಹಾಗೆ ಸ್ಪಂದಿಸ್ತಾರೆ ಅಂತ ಅಣ್ಣ ನಮ್ಮ ಜೊತೆಗಿದ್ದಾರೆ. ಅವರನ್ನು ಕೂಡ ನಾನು ತುಂಬ ಪ್ರೀತಿಯಿಂದ ಬರಮಾಡಿಕೊಳ್ತೇನೆ. ಬಹಳ ಜನ, ಬಹಳ ಜನ ಬಂದವರು ಒಂದು ಪ್ರಶ್ನೆ ಕೇಳ್ತಿದ್ರು, ಇಷ್ಟು ದೂರ, ಇಷ್ಟೊಂದು ದೊಡ್ಡ ಸಭಾಂಗಣ, ಜನ ಏನು ಬರ್ತಾರಾ ಅಂತ. ನೀವು ನಾಳೆ ತನಕ ನೋಡಿ, ಕುರ್ಚಿ ಎಲ್ಲ ತುಂಬಲಿಲ್ಲ ಅಂದರೆ ಮತ್ತೆ ಮಾತಾಡೋಣ ಅಂತ ಹೇಳ್ತಾ ಇದ್ದೆ. ಅದೆಲ್ಲಕ್ಕೂ ಕಾರಣ ನೀವು. ಎಲ್ಲಿಂದ ಬರ್ತೀರಿ ಅಂತ ಕೆಲವೊಮ್ಮೆ ನಮಗೇ ಗೊತ್ತಿಲ್ಲ. ಯಾರೋ ಬಂದು ಹೇಳ್ತಾರೆ ನಾವು ಮೂಡಲಿಗಿಂದ ಬಂದಿದ್ದೀವಿ, ಇನ್ಯಾರೋ ಹೇಳ್ತಾರೆ ನಾವು ಬಳ್ಳಾರಿಯಿಂದ ಬಂದಿದ್ದೀವಿ, ಮತ್ತಾರೋ ಹೇಳ್ತಾರೆ ನಾವು ಬೆಳಗಾವಿಯಿಂದ ಬಂದಿದ್ದೀವಿ. ಹೀಗೆ ನಮಗೆ ಬಂದು ಪರಿಚಯ ಮಾಡಿಕೊಂಡು ಹೇಳುವವರೇ ಬೇರೆ ಬೇರೆ ಊರಿನವರಿದ್ದೀರಿ, ಜಮಖಂಡಿಯ ಜನರಿದ್ದೀರಿ, ಮಹಾಲಿಂಗಪುರದವರಿದ್ದೀರಿ, ಮುಧೋಳದವರಿದ್ದೀರಿ, ಬಾಗಲಕೋಟೆ ಜಿಲ್ಲೆಯಾದ್ಯಂತ ಹುಡುಕಿ ಬರುವವರಿದ್ದೀರಿ. ಇವರ ಜೊತೆಗೆ ನಮ್ಮ ಪ್ರೀತಿಯಿಂದ ಅಪ್ಪಯ್ಯನ ಸಂಬಂಧದ ಎಳೆಯನ್ನು ಇನ್ನೂ ಕೂಡ ಕಾಯ್ದುಕೊಂಡಿರುವ ಅನೇಕ ಜನ ಧಾರವಾಡ, ಹುಬ್ಬಳ್ಳಿ, ಶಿವಮೊಗ್ಗ, ದಾವಣಗೆರೆ ಅಥವಾ ಬೆಂಗಳೂರು, ಮೈಸೂರು, ಉಡುಪಿ, ಚಿಕ್ಕಮಗಳೂರು ಹೀಗೆ ಬೇರೆ ಬೇರೆ ಭಾಗದಿಂದ ಬಂದವರಿದ್ದಾರೆ. ನಾನು ಯಾರನ್ನು ಸ್ವಾಗತಿಸುವುದು, ಸ್ವಗತಿಸುವುದು ಅಷ್ಟೇ ನನ್ನ ಕೆಲಸ. ನಾನು ನನ್ನನ್ನು ಕಳೆದುಕೊಳ್ಳುವುದು ನಿಮ್ಮನ್ನು ನೋಡುವುದರ ಮೂಲಕ. ಅಂಥ ಆ ಒಂದು ಹೃದಯ ಬಾಂಧವ್ಯ ನಮ್ಮ ಜೊತೆಗೆ ನಿರಂತರವಾಗಿ ನೀವು ಕಾಪಿಟ್ಟುಕೊಂಡದ್ದಕ್ಕೆ ಇದೆಲ್ಲ ಸಾಧ್ಯವಾಗಿದೆ. ನೀವು ಬಂದಿರುವ ದಿಕ್ಕು ದೇಶಗಳಾಚೆಗೆ ನಾವು ಇಲ್ಲಿ ಸೇರ್ತೇವಲ್ಲ, ಅದು ಹೃದಯದ ಆಕಾಶ. ಆ ಹೃದಯಾಕಾಶದಲ್ಲಿ ನಾವು ಇರುವಾಗ ದೇಶ ಕಾಲ ಮುಖ್ಯವಲ್ಲ ಅನ್ನುವುದು ನನ್ನ ಭಾವ. ಅಂಥದ್ದೊಂದು ಹೃದಯಾಕಾಶದಲ್ಲಿ ಸೇರಿರುವ ಎಲ್ಲ ಸನ್ಮಿತ್ರರಿಗೆ, ಬಂಧುಗಳಿಗೆ, ನಮ್ಮ ಒಡನಾಡಿಗಳಿಗೆ, ಜೀವನಾಡಿಗಳಾದ ನಿಮಗೆಲ್ಲರಿಗೂ ಕೂಡ ತುಂಬು ಹೃದಯದ ಸ್ವಾಗತವನ್ನು ನಾನು ಅತ್ಯಂತ ಪ್ರೀತಿಯಿಂದ ಕೋರ್ತಿದ್ದೇನೆ. ಕಾರ್ಯಕ್ರಮಕ್ಕೆ ಪತ್ರಕರ್ತರು ಯಾವಾಗಲೂ ಕೂಡ ಈ ಕಾರ್ಯಕ್ರಮ ಆಗುವ ಪೂರ್ವದಲ್ಲಿ ಮತ್ತು ಆದ ನಂತರದಲ್ಲಿ ನಮ್ಮನ್ನು ಸದಾ ಏನು ಕಾರ್ಯಕ್ರಮ ಇಲ್ಲವೇನೋ ಅಂತ ಎಚ್ಚರಿಸುವುದರಿಂದ ತೊಡಗಿ ಆದ ನಂತರ ಬಂದೈತಿ ನೋಡ್ರಿ ಅಂತ ನಮಗೆ ಪದೇ ಪದೇ ನಮ್ಮನ್ನು ಬೆಂಬಲಿಸುವವರಾಗಿ ಜೊತೆಗಿದ್ದಾರೆ. ಹಾಗೆಯೇ ನಾನು ಕೆಲವರನ್ನು ಹೇಗೆ ಹೇಳಬೇಕು ಗೊತ್ತಿಲ್ಲ, ಹೇಳಿದರೆ ದಯವಿಟ್ಟು ಅನ್ಯಥಾ ಭಾವಿಸಬಾರದು. ಸ್ವತಃ ಶ್ರೀಕಾಂತ್ ಕುಲಕರ್ಣಿ ಅವರಿದ್ದಾರೆ, ಇಲ್ಲಿಯ ಶಾಸಕರಾಗಿದ್ದವರು ಅಂತ ಹೇಳಿದರೆ ತಪ್ಪಾಗುತ್ತೆ. ಅವರು ಶಾಸಕರಾಗಿದ್ದವರು ಮಾತ್ರ ಅಲ್ಲ, ಇಲ್ಲಿ ಅನೇಕ ಶಾಸಕರಾಗಿರುವವರು ಅವರಿಂದ ಆಗಿರುವವರು. ಅಂಥ ಒಬ್ಬ ಮಹಾ ಹಿರಿಯ ಚೈತನ್ಯ.
ಅವರು ವಾಸ್ತವಿಕ ನಮ್ಮ ಮನೆ ಬಾಗಿಲಿಗೆ ಅವರೇ ಬಂದು ನನ್ನದೊಂದು ಕಾಣಿಕೆ ಅಂತ ಕೊಡ್ತಾರೆ ಅಂದರೆ ನಮಗೆ ಎಷ್ಟು ಜವಾಬ್ದಾರಿ, ನಾವು ಎಷ್ಟು ಬಲಿಷ್ಠವಾಗಿ ಕೆಲಸ ಮಾಡಬೇಕು ಅಂತ ಅವರೆಲ್ಲ ನಮ್ಮನ್ನು ಅಪೇಕ್ಷೆ ಪಡ್ತಾರೆ ಅಂತಲೇ ನಾನು ಅದನ್ನು ಆಶೀರ್ವಾದ ಅಂತ ತಿಳಿತೇನೆ. ಅವರಿದ್ದಾರೆ. ನಮಗೆ ರಸ್ತೆಯನ್ನು ಪೂರ್ತಿ 3 ವರ್ಷಗಳಿಂದ ಕಷ್ಟ ಕಾಲದಲ್ಲಿ ಇದ್ದ ಹಾಗೆ ನಾವು ಅದರಲ್ಲಿ ನಡೀತಾ ಇದ್ವಿ. ಮತ್ತೆ ಅದನ್ನು ನೇರ್ಪಡಿಸಿಕೊಡುವ ನಮ್ಮ ಶಾಸಕರಾದ ಸಿದ್ದು ಸೌದಿಯವರ ಬೆಂಬಲ ಸದಾ ಇದೆ. ಅವರು ಮತ್ತೆ ಅದನ್ನು ಶುದ್ಧ ಮಾಡಿಕೊಡ್ತೇನೆ ಈ ಬಾರಿಗೆ ಅಂತ ಪ್ರಯತ್ನ ಪಟ್ಟರು, ಸ್ವಲ್ಪ ಆಗ್ತಾ ಇದೆ. ಅವರನ್ನು ಜಗದೀಶ್ ಗುಡುಗಂಟಿ ಅವರು ನಿಮಗೆ ಗೊತ್ತು, ಅವರು ಎಂಥ ಎಡುಗಂಟು ಇಟ್ಟುಕೊಂಡವರ ದಾರಿಗೆ ಬಾರದೆ ಎಡಗಂಟನ್ನೆಲ್ಲ ಜಗತ್ತಿಗೆ ಹಂಚಿ ಹೋಗುವ ಬಹಳ ದೊಡ್ಡ ಮನಸ್ಸಿನವರು. ದೊಡ್ಡ ದೊಡ್ಡ ಕೆಲಸ ಮಾಡ್ತಾರೆ ಅನ್ನೋದು ಒಂದು ಗೊತ್ತಾದರೆ ಸಾಕು, ಮತ್ತೇನೂ ಇಲ್ಲ. ನಾನು ಹಿಂದೆ ಕೂಡ ಹೇಳಿದ್ದೇನೆ, ಈ ಬಾರಿ ಆಮಂತ್ರಣ ಪತ್ರಿಕೆ ಕೊಟ್ಟ ತಕ್ಷಣ ಅವರು ಕೊಟ್ಟದ್ದು ಮತ್ತೆ 1 ಲಕ್ಷ. ನಮಗೆ ನಿಮ್ಮೆಲ್ಲರ ಭಾರ ಇದೆ. ನಾವು ನಿಮ್ಮೆಲ್ಲರ ಭಾರವನ್ನು ಹೂವಿನ ಹಾಗೆ ಹಗುರವಾಗಿ ಇಳಿಸುವಂತೆ ನೀವೇ ಆಶೀರ್ವದಿಸಬೇಕು. ಆ ಎಲ್ಲ ಗೌರವಗಳನ್ನು, ನೀವು ಕೊಟ್ಟ ಪ್ರೀತಿಯನ್ನು ಮತ್ತು ನೀವು ಕೊಟ್ಟಿರುವ ಜವಾಬ್ದಾರಿಯ ಹೊಣೆಗಾರಿಕೆಯನ್ನು ಬಹಳ ಭರವಸೆಯಿಂದ ಪ್ರಾಮಾಣಿಕವಾಗಿ ಮಾಡುವ ಕೆಲಸವನ್ನು ಮಾಡ್ತೇವೆ ಅಂತ ನಾನು ನಿಮ್ಮ ಮುಂದೆ ನಿವೇದನೆ ಮಾಡಿಕೊಂಡು, ಈ ತೋಟ, ಇದರ ಗಿಡಮರ, ಇಲ್ಲಿರುವ ಹಸಿರಿನ ಮೂಲ ಕಾರಣ, ಇದರ ಒಳಗಿನ ಜೀವ ಚೈತನ್ಯವಾದ ನೀವು ನೋಡದೇ ಇರುವ ಒಂದು ಭಾಗ, ಅದು ನಾವು ಮಾತ್ರ ಕಂಡಿರುವ ಪರಿಶ್ರಮದ ಭಾಗ ಅಂತ ಅನೇಕ ಜೀವನಾಡಿಗಳು ಬೆಳಿಗ್ಗೆ 6 ಗಂಟೆಯಿಂದ ಕಸ ಗುಡಿಸ್ತಾರೆ, ಸ್ವಚ್ಛ ಮಾಡ್ತಾರೆ, ನೀರು ಸಿಂಪಡಿಸ್ತಾರೆ, ಮನೆ ಒರೆಸ್ತಾರೆ, ಆ ಕಡೆ ಈ ಕಡೆ ಬಿಸಿನೀರಾಯ್ತಾ ಅಂತ ವ್ಯವಸ್ಥೆ ನೋಡ್ತಾರೆ. ಆ ಎಲ್ಲ ಜೀವಚೇತನಗಳನ್ನು ನಾನು ತುಂಬ ಪ್ರೀತಿಯಿಂದ ಭಕ್ತಿಯಿಂದ ನೆನೆದು ಅವರನ್ನು ನೀವು ನಿತ್ಯ ಹರಸಿ ಮತ್ತು ಅವರನ್ನು ನೀವು ಮುಖ್ಯವಾಗಿ ಭಾವುಕವಾಗಿ ಸ್ವಾಗತಿಸಿ ಅಂತ ಪ್ರಾರ್ಥಿಸ್ತಾ ಇಂದಿನ ಕಾರ್ಯಕ್ರಮವನ್ನು ಆರಂಭಿಸಬೇಕು ಅಂತ ಪ್ರಾರ್ಥಿಸ್ತೇನೆ.